ಫಾರೂಕ್ ಅಜಯ್. ಈಗ ನಮಗೆ ಇವತ್ತು ಬಂದ ಜಾಬ್ ಅಪ್ಡೇಟ್ ಅಂದರೆ ಅದು ಅರ್ಜೆಂಟ್ ಹೈರಿಂಗ್ ಆಗಿರುತ್ತೆ. Van salesman, Dubai based company, located Ajman ಆಗಿರುತ್ತೆ. ಇದು ಇವರಿಗೆ ಅರ್ಜೆಂಟ್ ಬೇಕಾಗಿದೆ. ಇವರ ನಂಬರ್ ನಾನು ಇಲ್ಲಿ ಕೆಳಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಅಂದರೆ 0555732745, 0555732745. ಇವರಿಗೆ ಅರ್ಜೆಂಟ್ ಬೇಕಾಗಿದೆ. ನೀವು ಈ ನಂಬರಿಗೆ ಕರೆ ಮಾಡಿ ಈ ಜಾಬಿನ ವಿವರಗಳನ್ನು ತಿಳಿಯಬಹುದು. ಮತ್ತೆ ಮತ್ತೊಂದು, UAE ಅಲ್ಲಿ ಮೋಸ್ಟ್ ಫೇಮಸ್ ಆದ ಒಂದು ಗ್ರೂಪ್ ಇದೆ, ಅಲ್ ತಲಾಲ್ ಗ್ರೂಪ್ ಅಂತೇಳಿ. ಇವರಿಗೆ ದುಬೈ, ಟೋಟಲ್ UAE ಅಲ್ಲಿ ಹಲವಾರು ಹೈಪರ್ ಮಾರ್ಕೆಟ್ಗಳು, ಸೂಪರ್ ಮಾರ್ಕೆಟ್ಗಳಿವೆ. ಇವರಿಗೂ ಹಲವಾರು ವೇಕೆನ್ಸಿ ಇದೆ. ಅಂದರೆ 12 ಜನ ಬೇಕಾಗಿದ್ದಾರೆ. ಅಂದರೆ ಕ್ಯಾಶಿಯರ್ ಬೇಕಾಗಿದ್ದಾರೆ ಅವರಿಗೆ, ಮತ್ತೆ ಸೇಲ್ಸ್ ಮ್ಯಾನ್ ಬೇಕಾಗಿದ್ದಾರೆ, ಫಿಶ್ ಕಟರ್ ಬೇಕಾಗಿದ್ದಾರೆ, ಮತ್ತೆ ಈ ತರ ಹಲವಾರು ಡಿಪಾರ್ಟ್ಮೆಂಟ್ಗೆ ಹಲವಾರು ವೇಕೆನ್ಸಿ ಅವರ ಹತ್ರ ಇದೆ. ಇದು ನಾವು HR number ಇಲ್ಲಿ ಮೆನ್ಷನ್ ಮಾಡ್ತಿದ್ದೇವೆ. ನೀವು HR number contact ಮಾಡ್ಬೋದು. ಮತ್ತೆ ಅಥವಾ ಅವರ ವೆಬ್ಸೈಟ್ ಅಲ್ಲಿ ನೀವು ಅದು ಸಹ CV ಮುಖಾಂತರ, ರೆಸ್ಯೂಮ್ ಮುಖಾಂತರ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ನಂಬರ್ ನಾವು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಇದು HR number ಆಗಿರುತ್ತೆ, 971504504749. 971 ಅಂದರೆ ಅದು ಕೋಡ್ ಆಗಿರುತ್ತೆ, 504504749. ಈ ನಂಬರ್ ಈಗಲೇ ಕಾಂಟ್ಯಾಕ್ಟ್ ಮಾಡಿ ಆ ಜಾಬಿನ ವಿವರವನ್ನು ತಿಳಿದುಕೊಳ್ಳಿ. ಮತ್ತೆ ಯಾಕೆ ತಡ? Habibi, come to Dubai.